ಅಮ್ಮ ಅಮ್ಮ ಅಣ್ಣ ಅಮ್ಮ ಎಂದರು, ಅಣ್ಣ ಅಮ್ಮ ಎಂದರು, ಯಾರು ಬಂದು ನೀಡರು, ಯಾರು ಬಂದು ಅಣ್ಣ ಅಮ್ಮ ಎಂದರು, ಬಂದು ನೀಡರು, ಯಾರು ಬಂದು ಅಣ್ಣ ನೀನೇ.
ಈ ನಮ್ಮ ನಾಡಿನಲ್ಲಿ ಬಡಲಂಗಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಅಂಕಲಗಿ ಗ್ರಾಮದಲ್ಲಿ ಕೈ ಎತ್ತಿ ಬೇಡಿದರೆ ಭಿಕ್ಷಾ ಎಲ್ಲನ್ನುವರೇ, ಕೊಡುವಾಗ ಪಾಡಲಿ ಕೊಡೆತನಕ ನೀಡಲಿ, ಆಸೆ ದೂರಾಗಲಿ ಆಸೆ ದೂರಾಗಲಿ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಅದೊಂದು ನೀನು ಶಿವನೇ, ಅದೊಂದು ನೀನು ಶಿವನೇ.
ಆ ಕಳ್ಳನಾಗಲಾರೆ ಸುಳ್ಳನ್ನು ಹೇಳಲಾರೆ, ಆ ಕಳ್ಳನಾಗಲಾರೆ.
ಸುಳ್ಳೊಂದು ಹೇಳಲಾರೆ, ಕೈಯಲ್ಲಿ ಬೇಡಿದರೆ ಭಿಕ್ಷಾ ಎಲ್ಲನ್ನುವರೇ. ನಿಮ್ಮಂತಾದರೆ ನಮಗೆಲ್ಲ ಆದರೆ, ನಿಮ್ಮಂತಾದರೆ ನಮಗೆಲ್ಲ ಆದರೆ, ನೀವೇ ದೂರಾದರೆ ನಮಗಿನ್ನಾರಾದರೆ. ಓ ಅಯ್ಯ ಧರ್ಮನೇ ತಾಯಿ ತಂದೆ, ಅದೊಂದು ನೀಡು ಶಿವನೇ, ಅದೊಂದು ನೀಡು ಶಿವನೇ. ಸುಳ್ಳೊಂದು ಹೇಳಲಾರೆ, ಆಸೆ ದೂರಾಗಲಿ, ಆಸೆ ದೂರಾಗಲಿ. ಓ ಅಯ್ಯ ಅಮ್ಮಯ್ಯ, ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಅಮ್ಮ, ಅನ್ನ ನೀಡ್ರಿ ತಾಯಿ, ಅನ್ನ ನೀಡ್ರಿ. ಅಮ್ಮ, ಅನ್ನ ಅನ್ನ ನೀಡ್ರಿ ತಾಯಿ, ಅನ್ನ ನೀಡ್ರಿ.
ಏನಪ್ಪಾ ಭಿಕ್ಷರ್ ಕಾಟ? ಅರೆಗಿನ ಅರೆಗಿಂತ ಚೆನ್ಮಠ ಇಲ್ಲೇ ಪ್ರಸಾದ ಚಾಲು ಇತ್ತಪ್ಪ, ಈಗೆಲ್ಲ ಖಾಲಿ ಆತ.
ಬಹಳ ಹಸಿವೆ ಆಗಿದೆ ಶಿವ.
ಆಗಲಿ, ನಾಳೆ ಬೆಳಿಗ್ಗೆ ಬಾ, ಮತ್ತ ಪ್ರಸಾದ ಚಾಲು ಆಗುತ್ತೆ.
ಬಸವಣ್ಣನವರ ಮನೆ ಅಂತ ಬಂದೆ ನಾ, ಬಹಳ ಹಸಿವೆ ಆಗಿದೆ.
ಇಲ್ಲ ಇಲ್ಲ, ಹೋಗಿ ಬಿಡು, ನಾಳೆ ಬಾ, ಹೋಗು ಹೋಗು.
ಹೋಗಿ ಬರುತ್ತೇನೆ ಶಿವ.
ವೀರಭದ್ರ, ಯಾರು ಹೋಗಿದ್ದು?
ಅಮ್ಮ, ಯಾರೋ ಒಬ್ಬ ಭಿಕ್ಷುಕ ಭಿಕ್ಷಾ ಭಿಕ್ಷಾ ಅಂತ ಬೇಡಿದ್ವಿ.
ಅದಕ್ಕೆ ಹಾಗೆ ಕಳಿಸ್ಬಿಟ್ಟಿಯಾ? ಅಯ್ಯೋ ಶಿವ ಶಿವ, ಎಂಥ ತಪ್ಪು ಮಾಡಿದೆಯಪ್ಪ ನೀನು. ಹಸಿದು ಬಂದವರನ್ನು ಅಂಥ ಅತಿಥಿಯನ್ನು ಕಳಿಸೋದು ದೊಡ್ಡ ತಪ್ಪು. ಈ ವಿಷಯ ಗೊತ್ತಾದಲ್ಲಿ ಎಷ್ಟು ನೊಂದುಕೊಳ್ಳೋರು ಏನು.
ವೀರಭದ್ರ, ಈತನಿಗೆ ಪ್ರಸಾದ ನೀಡದೆ ಹಾಗೆ ಕಳಿಸಿದೆಯಾ?
ಗುರು, ಆಗಿದ್ದಕ್ಕೆ ಬ್ಯಾಡ ಇಲ್ಲ ಅಂತ ಕಳಿಸಿದೆ ಗುರು.
ನೋಡು, ಸ್ವಾಮಿಯು ಯಾವ ವೇಷದಿಂದ ಯಾವಾಗ ಬರುವನೆಂಬುದನ್ನು ಪಾಮರರಾದ ನಾವು ಅರಿಯಲಾರೆವು. ಅದಕ್ಕಾಗಿ ಮನೆಗೆ ಬಂದ ಅತಿಥಿಗಳನ್ನು ಭಕ್ತಿಯಿಂದ ಆದರದಿಂದ ಬೀಳ್ಕೊಡಬೇಕು. ಹೋಗು, ಅವನಿಗೆ ಪ್ರಸಾದ ನೀಡ ಹೋಗು.
ಆಯಿತು ಗುರುದೇವ, ನನ್ನಿಂದ ತಪ್ಪಾಯಿತು, ನೋಡುತ್ತೇನೆ.
ಇವನಾರವ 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 ಎಂದೆನಿಸಯ್ಯ, ಇವನಾರವ ಎಂದೆನಿಸ ಇವನಾರವ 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 ಎಂದೆನಿಸದಿರಯ್ಯ, ಇವನಾರವ ಎಂದೆನಿಸದಿರಯ್ಯ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮವ ಎಂದೆನಿಸಯ್ಯ. ಇವನಾರವ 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 ಎಂದೆನಿಸದಿರಯ್ಯ, ಇವನಾರವ ಎಂದೆನಿಸದಿರಯ್ಯ. ಕೂಡಲ ಸಂಗಮ ದೇವಾ ದೇವ, ಕೂಡಲ ಸಂಗಮ ದೇವಾ ದೇವ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸ. ಇವನಾರವ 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 ಎಂದೆನಿಸದಿರಯ್ಯ, ಇವನಾರವ ಎಂ ಇವನಾರವ ಎಂ ಇವನಾರವ ಎಂ ಎನಿಸದಿರಯ್ಯ.
ಸ್ವಾಮಿ, ತಮ್ಮ ಪೂಜೆಗೆ ಎಲ್ಲ ಸಿದ್ಧತೆ ಮಾಡಿದ್ದೀನಿ.
ತಡೆದೇವಿ, ನಿನಗೊಂದು ಸಂತಸದ ವಿಷಯವನ್ನು ತಿಳಿಸಬೇಕಾಗಿದೆ.
ಹೌದಾ? ಏನದು ಸ್ವಾಮಿ?
ಇವತ್ತು ಹರಳಯ್ಯನವರ ಜೊತೆ ಮಧು ಅರಸರು ಅನುಭವ ಮಂಟಪಕ್ಕೆ ಬಂದಿದ್ದರು.
ಏನು, ಹರಳಯ್ಯನವರು ಮಧುವರಸರ ಜೊತೆಗೆ?
ಹೌದು, ಅವರೀಗ ಅರಸರೆಂಬ ಅಹಂಕಾರದಿಂದ ದೂರಾಗಿ ಕೇವಲ ಮೃದುವಾಗಿದ್ದಾರೆ. ಅಲ್ಲದೆ ತಮ್ಮ ಮಗಳನ್ನು ಹರಳಯ್ಯನವರ ಮಗುನಿಗೆ ಕೊಟ್ಟು ಮದುವೆ ಕೂಡ ಮಾಡಿ ಮುಗಿಸಿಬಿಟ್ಟರು.
ಸ್ವಾಮಿ, ಎಲ್ಲರೂ ಈ ಜಾತಿ ಮತ ಎಂಬ ಭೂತದಿಂದ ದೂರಾಗಿ ಹೋದಲ್ಲಿ ಈ ವಿಶ್ವದಲ್ಲಿ ಶಾಂತಿ ನೆಲೆಸುವುದು ಸತ್ಯವಾದ ಮಾತು.
ಹೌದು ದೇವಿ, ಎಲ್ಲ ಶಿವನಿಚ್ಛೆ, ಎಲ್ಲ ನಡೆಯುವುದು ಅವನಿಂದಲೇ. ಇವರಿಗೇನು ತಿಳಿಯದೆ ನನ್ನ ಧರ್ಮ ಹೆಚ್ಚು ನಿನ್ನ ಧರ್ಮ ಹೆಚ್ಚು ಎಂದು ಬಡಿದಾಡುತ್ತಾ ಅಧಪತನ ಮಾಡಿಕೊಳ್ತಾರೆ. ನಡೆ, ಪೂಜಾ ಸಾಂಗಗೊಳಿಸೋಣ.
ಆಯ್ತು, ಬನ್ನಿ.